A1TV news ವೀಕ್ಷಕರಿಗೆ ಸ್ವಾಗತ. ಚೀಟಿ ಹಣದ ವಿಚಾರಕ್ಕೆ ಗಲಾಟೆ, ಆಸ್ಪತ್ರೆಗೆ ದಾಖಲಾದ ಹಲ್ಲೆಗೊಳಗಾದವರು. ಚೀಟಿ ಹಣದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆನೂರು ಗ್ರಾಮದಲ್ಲಿ ನಡೆದಿದೆ. ಆನೂರು ಗ್ರಾಮದ ಕೀರ್ತಿರಾಜು ಮತ್ತು ಅದೇ ಗ್ರಾಮದ ವೆಂಕಟೇಶ್ ಎಂಬುವರಿಗೆ ಚೀಟಿ ಹಣದ ವಿಚಾರದಲ್ಲಿ ಇಬ್ಬರ ನಡುವೆ ವ್ಯವಹಾರವಿದ್ದು, ಇಂದು ಸಂಜೆ ವೆಂಕಟೇಶ್ ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಕೀರ್ತಿರಾಜ್ ಮೇಲೆ ಹಲ್ಲೆ ನಡೆಸಿದ್ದು, ಹಲ್ಲೆಗೆ ಒಳಗಾದಾಗ ಕೀರ್ತಿರಾಜ್ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಇನ್ನು ವೆಂಕಟೇಶ್ ಅವರ ತಾಯಿ ಸಹ ಆಸ್ಪತ್ರೆಗೆ ದಾಖಲಾಗಿ ಅವರ ಮೇಲೆಯೂ ಸಹ ಹಲ್ಲೆ ಮಾಡಲಾಗಿದೆ ಎಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಎರಡು ಗುಂಪುಗಳ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಕೀರ್ತಿರಾಜು. ನಾನು ಒಂದು ಚೀಟಿ ನಡೆಸ್ತಾ ಇದ್ದೆ ಒಂದು ವರ್ಷದ ಹಿಂದೆ. ಆ ಚೀಟಿಯಲ್ಲೆಲ್ಲ ಜನ ಸ್ವಲ್ಪ ಮೋಸ ಮಾಡಿ ಲಾಸ್ ಆಯಿತು. ಆದರೂ ನಾನು ಕೊಡೋರಿಗೆಲ್ಲ ಕೊಟ್ಟಿದ್ದೀನಿ ದುಡ್ಡೆಲ್ಲ. ಬಟ್ ಇವ್ರದ್ದೊಬ್ರದ್ದು ಪೆಂಡಿಂಗ್ ಇತ್ತು. ಅವ್ರಿಗೆ ಹೇಳ್ತಾ ಬರ್ತಿದ್ದೆ. ಮೊದಲಲ್ಲಿ ಒಂದು ಡೇಟ್ ಹೇಳಿದ್ದೆ. ಆ ಡೇಟು ಹೇಳಿದರೆ ಒಂದಿನ ಬಂದು ರೋಡಲ್ಲಿ ಅವನು ಗಾಡಿ ಅಡ್ಡ ಹಾಕ್ಬಿಟ್ಟು, ನಾನು ಹೋಗ್ತಿದ್ರೆ ಗಾಡಿಗೆ ಅಡ್ಡ ಬಂದು ನಿಲ್ಲಿಸ್ಬಿಟ್ಟು ಅವತ್ತೆಲ್ಲ ಗಲಾಟೆ ಮಾಡ್ದೆ. ಆ ಥರ ಒಂದು ವರ್ಷದಿಂದ ಒಂದು 7-8 ಸಲ ಗಲಾಟೆ ಆಗಿದೆ ಊರಲ್ಲಿ ನನಗೂ ಅವನಿಗೂ. ನಾನು ಯಾವುದೇ ರೀತಿಯಾಗಿ ಅವನ ಮೇಲೆ ಏನೂ ಅವಾಚ್ಯ ಶಬ್ದಗಳಿಂದ ಮಾತಾಡ್ದಿರಾ, ನೀನು ದುಡ್ಡು ಕೊಡಬೇಕಪ್ಪ, ನನ್ನ ತಪ್ಪಿದೆ, ನಾನು ನಿನ್ನ ದುಡ್ಡು ನಿನ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಮತ್ತೆ ಮತ್ತೆ ಗಲಾಟೆ ಮಾಡ್ತಾಯಿದ್ದ. ನಿನ್ನೆ ಎಲ್ಲ ಮೊನ್ನೆ ನಮ್ಮ ತಂದೆಯವರು ನಮ್ಮ ತಾಯಿಯವರು ಸೇರಿಕೊಂಡು ಅವನ್ನ ಮನೆಗೆ ಕರೆಸಿ, ಅವ್ರ ಚಿಕ್ಕಪ್ಪ ಅವ್ರನ್ನ ಮನೆಗೆ ಕರೆಸಿ ಅವ್ನ ದುಡ್ಡು ಅವ್ನ ಸೆಟ್ಲ್ ಮಾಡಿದ್ದೀವಿ. ಸೆಟ್ಲ್ ಮಾಡಿದರೂ ಸಹ ಅವತ್ತು ಗಲಾಟೆ ಮಾಡಿದ್ದಾರೆ. ನಿನ್ನೆ ಎಲ್ಲ ಮೊನ್ನೆ 3 ದಿನದಿಂದನೂ ಗಲಾಟೆ ಮಾಡಿದ್ರು. ಅವತ್ತೆಲ್ಲ ಊರಲ್ಲಿ ದೊಡ್ಡವರು ಅವರು ಸರಿ ಬಿಡಿಸ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. ಮತ್ತು ಇವತ್ತು ನಮ್ಮದು ಹೋಟ್ಲ್ ತೆಗ್ದಿಲ್ಲ, ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಬೇರೆ ಕಡೆ ಹೋಗಿದ್ರು, ಮನೆಯಲ್ಲಿ ಯಾರೂ ಇರಲಿಲ್ಲ. ಊರಲ್ಲಿ ನಾನು ಒಬ್ಬ ಇದ್ದ, ಮತ್ತು ನನ್ನ ಭಾವ ಬಂದು ಮೆಕ್ಯಾನಿಕ್ ಶಾಪಲ್ಲಿ ಅಲ್ಲಿದ್ದೆ. ಆ ಕಡೆಯಿಂದ ನನ್ನ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರೆ ಅವರಮ್ಮ ಅವಾಚ್ಯ ಶಬ್ದಗಳಿಂದ ಮಾತಾಡಿಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿಕೊಂಡು ಎಂಜಲ್ ಬಾಯಲ್ಲಿ ಈ ಥರ ತೆಗೆಯೋದು, ನಾನು ಹೋಗ್ತಿದ್ರೆ ನನ್ನ ಹತ್ರ ಉಗಿಯೋದು, ಆ ಥರ ಎಲ್ಲ ಮಾಡ್ತಿದ್ರು. ಆಮೇಲೆ ನಾನು ಹಂಗೆ ಹೋಗ್ತಾಯಿದ್ರೆ ಬಂದು ಕೊಳ್ಪಟ್ಟಿ ಹಿಡ್ಕೊಂಡು ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದರು. ಅಷ್ಟರಲ್ಲಿ ಅದು ನಮ್ಮ ದೊಡ್ಡಮ್ಮ ಅಂತ ಇದ್ದಾರೆ, ಸರೋಜಮ್ಮ ಅಂತೇಳಿ, ಅವ್ರಿಗೆ ಗೊತ್ತಾಗಿ ಅವ್ರು ಮತ್ತೆ ಬಿಡ್ಸೋಕೆ ಬಂದು ನನಗೆ 4 ಏಟ್ ಹಾಕ್ಬಿಟ್ಟು ನಮ್ಮ ದೊಡ್ಡಮ್ಮ ಅವ್ರ ಹೊಡೆದು ರಿಟರ್ನ್ ಕರ್ಕೊಂಡೋಗಿ ನಮ್ಮ ದೊಡ್ಡಮ್ಮ ಅವ್ರ ಮನೆ ಹತ್ರ ಕರ್ಕೊಂಡೋಗಿದ್ರೆ ಅಲ್ಲಿ ಬಂದು ಮತ್ತೆ ನಮ್ಮ ದೊಡ್ಡಮ್ಮ ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಜುಟ್ಟೆಲ್ಲ ಕಿತ್ತಾಕಿ ಅವ್ರ ತಾಳಿ ಬೊಟ್ಟೆಲ್ಲ ಅದ್ರ ಮೇಲೆಲ್ಲ ಮಾಡಿ ಅವ್ರಿಗೂ ಇದು ಮಾಡಿದ್ದಾರೆ ಎಲ್ಲ, ಅವ್ರಿಗೂ ಸ್ವಲ್ಪ ಇದಾಗಿದೆ. ಈಗ ನನಗೆ ಇದು ಕಲ್ಲಲ್ಲಿ ಹಾಕಿರೋದು, ಕಲ್ಲು ನಾನು ತಪ್ಸ್ಕೊಳಕ್ಕೆ ಹೋದಾಗ ಇಲ್ಲಿ ಕೈ ಮೇಲೆ ಬಿತ್ತು, ಇಲ್ಲಿ ಕೈ ಮೇಲೆ ಬಿದ್ದು ಹಿಂಗೆ ಕೈ ಅಡ್ಡ ಇಟ್ಟಾಗ ಹಿಂಗೆ ಬಿದ್ದು ಮತ್ತೆ ಹಿಂಗೆ ಬಂದು ಎದೆ ಮೇಲೆ ಬಿದ್ದೋಗಿ ಹೋಗಿರೋದು. ಎದೆ ಇದು ಒಳಗಡೆ ತುಂಬ ಪೈನ್ ಆಗ್ತಿದೆ, ಮೇಲೆ ಗಾಯ ಆಗಿಲ್ಲ, ಒಳಗಡೆ ತುಂಬ ಪೈನ್ ಆಗ್ತಾಯಿದೆ ನನಗೆ.
ಈ ಥರ ಅವರು ಅವ್ರ ಮಗ ಬಂದುಬಿಟ್ಟು ಇಷ್ಟು ಐದಾರು ಸಲ ನನ್ನ ಮೇಲೆ ಗಲಾಟೆ ಮಾಡಿರೋದು ಅವ್ರ ಮಗ ವೆಂಕಟೇಶ್ ಅಂತ. ಅವನು ಪದೇ ಪದೇ ಬಂದುಬಿಟ್ಟು ತುಂಬ ಸಲ ಗಲಾಟೆ ಮಾಡ್ತಿದ್ದ ಅಂಗಡಿ ಹತ್ರ. ಬೇಕಾದರೆ ಊರಲ್ಲಿ ಯಾರು ಬಂದು ಕೇಳಿದ್ರು ಹೇಳ್ತಾರೆ. ನಮ್ದು ಎರಡು ಅಂಗಡಿ ಬಜಾರಲ್ಲಿ ಇರೋದು, ನಾವು ಪಬ್ಲಿಕ್ಕಲ್ಲಿ ನಾವು ವ್ಯಾಪಾರ ಮಾಡ್ತಿರೋದು. ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ, ನಾವು ಯಾರು ಬಂದು ಗಲಾಟೆ ಮಾಡ್ತಿದ್ರು ನಮ್ಮ ಮೇಲೆ ಅಂತ ಹೇಳ್ಬಿಟ್ಟು. ಅಂಗಡಿ ಹತ್ರ ಬರೋದು, ಅಂಗಡಿ ಹತ್ರ ಬಂದುಬಿಟ್ಟು ಅವಾಚ್ಯ ಶಬ್ದಗಳಿಂದೆಲ್ಲ ಮಾತಾಡೋದು, ಈ ಬಾಯಿಗೆ ಬಂದಂಗೆಲ್ಲ ಅಮ್ಮನ್ ಅಕ್ಕನ್ ಗಂಡು ಹೋಗೋ ಬಾರೋ ನಿನ್ನಮ್ಮನ್ನೇ ಕೇಯ. ಅವರಮ್ಮ ಇವತ್ತು ಅವರಮ್ಮನೇ ಹಾಕಿರೋದು ಕಲ್ಲಲ್ಲಿ ನನಗೆ, ವೆಂಕಟಲಕ್ಷ್ಮಮ್ಮ ಅಂತ ಹೇಳ್ಬಿಟ್ಟು ಅವರೇ ಹಾಕಿರೋದು. ಅವ್ರು ಬಂದು ಮತ್ತೆ ಅವ್ರ ಮಕ್ಕಳು ಎಲ್ಲ ಸೇರಿಕೊಂಡು ಮತ್ತೆ ಅವರು ದೊಡ್ಡಪ್ಪ ಚಿಕ್ಕಪ್ಪರೆಲ್ಲ ಸೇರಿಕೊಂಡು ನನ್ನ ಮೇಲೆ ಇವತ್ತು ದೌರ್ಜನ್ಯ ಮಾಡಿರೋದು. ಮಾತೆತ್ತಿದ್ರೆ ಬರಲಿ ಬಂದಿದ್ದೀ ಅಂದರೆ ಮಾತು ಅವ್ರ ಬಾಯಲ್ಲಿ ಎಲ್ಲ ಅವಾಚ್ಯ ಶಬ್ದಗಳೇ. ಅಮ್ಮನ ಅಕ್ಕನ್ ಸೂಳೆ ಮುಂಡೆ, ನಮ್ಮಮ್ಮನ ನಮ್ಮ ತಾಯಿನ ಸೂಳೆ ಮುಂಡೆ ಅಂತೆಲ್ಲ ಮಾತಾಡಿದ್ದಾರೆ. ಇವತ್ತು ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅವರು ಅಷ್ಟು ಮಾತಾಡಿದ್ರು ನಾವೇನು ದೌರ್ಜನ್ಯ ಮಾಡಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಬಂದ್ಬಿಟ್ಟು ನಮ್ಮನ್ನೇ ತಪ್ಪು ನೀವು ಮಾಡಿದ್ದೀರಾ, ಆಗೋಗಿದೆ, ಮುಗ್ದಿದೆ ಬಾ ಅಂತೇಳಿ ಅವರೇ ನನಗೆ ಒಂದು ಎರಡು ಏಟ್ ಹಾಕ್ಬಿಟ್ಟು ನನ್ನನ್ನೇ ಬೈದು ನಮ್ಮ ದೊಡ್ಡಮ್ಮ ಮನೆಗೆ ಕರ್ಕೊಂಡೋದ್ರೆ ಮತ್ತೆ ಅವರೇ ಬಂದು ನಮ್ಮ ದೊಡ್ಡಮ್ಮ ಮೇಲೆ ಮತ್ತೆ ಗಲಾಟೆಗೆ ಬಂದಿದ್ದಾರೆ. ಅವರು ಹೋಗಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಅವ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ನಾನು ಇಲ್ಲಿ ಅಡ್ಮಿಟ್ ಆಗಿದ್ದೀನಿ. ಪೊಲೀಸವ್ರು ಏನಾದ್ರು ಬಂದರೆ ಮುಂದಕ್ಕೆ ಅದು ಇದು ಮಾಡ್ತೀನಿ.